Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಹೊಸ ವರ್ಷ ಬಂದೇ ಬಿಡ್ತು. 2024ರಲ್ಲಿ ಗ್ರಹಣಗಳು ಯಾವಾಗ ಬರ್ತಾ ಇದೆ, ಗ್ರಹಣದ ಟೈಮಿಂಗ್ಸ್ಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋ ಕೊನೆಯವರೆಗೂ ನೋಡಿ, ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ. ಪ್ರತಿ ವರ್ಷದಂತೆ ಈ ವರ್ಷವೂ 2 ಸೂರ್ಯಗ್ರಹಣ, 2 ಚಂದ್ರಗ್ರಹಣಗಳು ಬರ್ತಾ ಇದೆ. ಅವುಗಳ ಡೇಟು ಮತ್ತು ಟೈಮಿಂಗ್ಸನ್ನು ನೋಡೋಣ. ಹೊಸ ವರ್ಷ 2024ರಲ್ಲಿ ಒಟ್ಟು 4 ಗ್ರಹಣಗಳಿಗೆ ಜನರು ಸಾಕ್ಷಿಯಾಗಲಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಬರುವಂಥದ್ದು ಚಂದ್ರಗ್ರಹಣ. ಮಾರ್ಚ್ 25ನೇ ತಾರೀಕು ಹುಣ್ಣಿಮೆಯ ದಿನದಂದು ಈ ಮೊದಲನೇ ಚಂದ್ರಗ್ರಹಣ ನಮಗೆ ಬರ್ತಾ ಇದೆ. ಇದೊಂದು ಪೆನಮ್ರಾ ಚಂದ್ರಗ್ರಹಣ ಆಗಿದೆ. ಅಂದರೆ ಪೆನಮ್ರಾ ಲೂನಾರ್ ಎಕ್ಲಿಪ್ಸ್ ಅಂತ ಇದನ್ನು ಕರಿತೀವಿ. ಇದರ ಟೈಮಿಂಗ್ಸನ್ನು ನೋಡೋದಾದರೆ 10:23 ಬೆಳಿಗ್ಗೆ ಈ ಒಂದು ಗ್ರಹಣ ಶುರುವಾಗಿ 3:02 ಈ ಒಂದು ಗ್ರಹಣ ಸಂಭವಿಸುತ್ತೆ. ಈ ಗ್ರಹಣವು ಕನ್ಯಾ ರಾಶಿ, ಸೂರ್ಯ ಚಿಹ್ನೆ ಮತ್ತು ಫಾಲ್ಗುಣ ನಕ್ಷತ್ರದಲ್ಲಿ ಸಂಭವಿಸುತ್ತೆ. ಈ ಒಂದು ಚಂದ್ರಗ್ರಹಣ ಭಾರತದಲ್ಲಿ ಗೋಚಾರ ಇರುವುದಿಲ್ಲ. ಇದು ಕೇವಲ ಭಾಗಶಃ ಚಂದ್ರಗ್ರಹಣ ಆಗಿದೆ. ಪಾರ್ಷಿಯಲ್ ಲೂನಾರ್ ಎಕ್ಲಿಪ್ಸ್ ಅಂತ ಕರಿತೀವಿ. ಇದು ಭಾರತದಲ್ಲಿ ಗೋಚರ ಇಲ್ಲದೆ ಇರೋದ್ರಿಂದ ಯಾರೂ ಇದ್ರ ಬಗ್ಗೆ ಆತಂಕ ಪಡೋ ಅವಶ್ಯಕತೆ ಇಲ್ಲ. ಗರ್ಭಿಣಿ ಸ್ತ್ರೀಯರು ಸಹ ಇದ್ರ ಬಗ್ಗೆ ಯಾವುದೇ ಒಂದು ಭಯ ಪಡುವಂಥ ಅಗತ್ಯನೂ ಇಲ್ಲ. ಆದರೆ ಈ ಒಂದು ಗ್ರಹಣದ ದಿನ ಗರ್ಭಿಣಿ ಸ್ತ್ರೀಯರು ಆದಷ್ಟು ಮನೆಯೊಳಗೆ ಇರೋದಕ್ಕೆ ಪ್ರಯತ್ನ ಮಾಡಿ, ತುಂಬಾ ಒಳ್ಳೆಯದು. ಇನ್ನು ಈ ವರ್ಷದ ಎರಡನೇ ಚಂದ್ರಗ್ರಹಣ ನಮಗೆ ಭಾದ್ರಪದ ಮಾಸ ಹುಣ್ಣಿಮೆಯ ದಿನ ಸೆಪ್ಟೆಂಬರ್ 18ನೇ ತಾರೀಕು ಬರ್ತಾ ಇದೆ. ಆವತ್ತಿನ ಒಂದು ಗ್ರಹಣದ ಟೈಮಿಂಗ್ಸನ್ನು ನೋಡೋದಾದರೆ ಬೆಳಿಗ್ಗೆ 7:43ಕ್ಕೆ ಶುರುವಾದ ಈ ಒಂದು ಗ್ರಹಣ 8:46 ಇರುತ್ತೆ. ಈ ಒಂದು ಗ್ರಹಣದ ಟೈಮಿಂಗ್ಸ್ ನಮಗೆ ಸರಾಸರಿ 1 ಗಂಟೆಗಳ ಕಾಲ ಇರುತ್ತೆ, ನಂತರ ಮುಕ್ತಾಯ ಆಗುತ್ತೆ. ಇದು ಮೀನರಾಶಿ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಈ ಒಂದು ಗ್ರಹಣ ಸಂಭವಿಸ್ತಾ ಇದೆ. ಇದು ಅಷ್ಟೇ ಹಿಂದೂ ಪಂಚಾಂಗದ ಪ್ರಕಾರ ಭಾರತದಲ್ಲಿ ಈ ಗ್ರಹಣ ಗೋಚರಕ್ಕೆ ಇರೋದಿಲ್ಲ. ಇನ್ನು ಈ ವರ್ಷದ ಮೊದಲನೇ ಸೂರ್ಯಗ್ರಹಣ ನಮಗೆ ಚೈತ್ರ ಮಾಸದಲ್ಲಿ ಏಪ್ರಿಲ್ 8ನೇ ತಾರೀಕು ಸಂಭವಿಸ್ತಾ ಇದೆ. ಇದು ಒಂದು ಸಂಪೂರ್ಣ ಸೂರ್ಯಗ್ರಹಣ ಆಗಿರುತ್ತೆ. ಈ ಒಂದು ಗ್ರಹಣವು ರಾತ್ರಿ 9:12 ಪ್ರಾರಂಭವಾಗಿ ಮಧ್ಯರಾತ್ರಿ 2:22 ಗ್ರಹಣ ಅನ್ನೋದು ಇರುತ್ತೆ, ನಂತರ ಮುಕ್ತಾಯಗೊಳ್ಳುತ್ತೆ. ಈ ಗ್ರಹಣವು ಮೀನರಾಶಿ ರೇವತಿ ನಕ್ಷತ್ರದಲ್ಲಿ ಸಂಭವಿಸ್ತಾ ಇದೆ. ಈ ಗ್ರಹಣವು ಸಹ ಭಾರತದಲ್ಲಿ ಗೋಚರಕ್ಕೆ ಬರೋದಿಲ್ಲ. ಆದ್ರಿಂದ ಏನೋ ಒಂದು ಎಚ್ಚರಿಕೆ ಅಥವಾ ಗಾಬರಿ ಪಡುವಂಥ ಅವಶ್ಯಕತೆ ಇಲ್ಲ. ಇನ್ನು ಎರಡನೇ ಸೂರ್ಯಗ್ರಹಣ ಅಕ್ಟೋಬರ್ 2ನೇ ತಾರೀಕು 2024ರಲ್ಲಿ ಸಂಭವಿಸ್ತಾ ಇದೆ. ಇದನ್ನ ಕಂಕಣ ಕ್ರಾಂತಿ ಸೂರ್ಯಗ್ರಹಣ ಅಂತ ಕರಿತೀವಿ. ಇದರ ಟೈಮಿಂಗ್ಸನ್ನು ನೋಡೋದಾದರೆ ರಾತ್ರಿ 9:13 ಪ್ರಾರಂಭವಾಗಿ ರಾತ್ರಿ 3:17 ಈ ಒಂದು ಗ್ರಹಣ ಇರುತ್ತೆ, ನಂತರ ಕೊನೆಗೊಳ್ಳುತ್ತೆ. ಈ ಒಂದು ಗ್ರಹಣನೂ ಸಹ ನಮ್ಮ ಭಾರತದಲ್ಲಿ ಕಾಣಿಸೋದಿಲ್ಲ, ಗೋಚರ ಅನ್ನೋದು ಇರೋದಿಲ್ಲ.
ಈ ಒಂದು ಗ್ರಹಣವು ಕನ್ಯಾ ರಾಶಿ ಹಸ್ತ ನಕ್ಷತ್ರದ ಅಡಿಯಲ್ಲಿ ಸಂಭವಿಸ್ತಾ ಇದೆ. ಈ ವರ್ಷದ ಗ್ರಹಣಗಳಲ್ಲಿ ಒಂದು ಒಳ್ಳೆಯ ವಿಚಾರ ಏನು ಅಂತಂದರೆ, ಯಾವುದೂ ಈ ವರ್ಷ ನಮಗೆ ಭಾರತದಲ್ಲಿ ಕಂಡುಬರೋದಿಲ್ಲ. ಆದ್ದರಿಂದ ಗ್ರಹಣ ಸಮಯದಲ್ಲಿ ಯಾವುದೇ ಸೂತಕ ಅನ್ನೋದು ಜನರಿಗೆ ಇರೋದಿಲ್ಲ. ಆದರೂ ಸಹ ಗರ್ಭಿಣಿ ಸ್ತ್ರೀಯರು ಕೆಲವೊಂದು ಒಂದು ವಿಚಾರಗಳನ್ನು ಈ ಗ್ರಹಣದ ದಿನಗಳಲ್ಲಿ ಖಂಡಿತವಾಗ್ಲೂ ತಪ್ಪದೆ ಪಾಲಿಸಬೇಕು. ಖಂಡಿತವಾಗ್ಲೂ ಗ್ರಹಣದ ದಿನಗಳಲ್ಲಿ ಗರ್ಭಿಣಿ ಸ್ತ್ರೀಯರು ಮನೆಯನ್ನು ಬಿಟ್ಟು ಹೊರಗಡೆ ಬರಬಾರ್ದು. ತಗೊಳ್ಳುವಂಥ ಫುಡ್ಡಲ್ಲಿ ಸ್ವಲ್ಪ ಜಾಗರೂಕರಾಗಿ ಇರಬೇಕು ಗ್ರಹಣದ ಸಮಯದಲ್ಲಿ ಮಾತ್ರ. ವಯಸ್ಸಾದ ಹಿರಿಯರು ಸಹ ಈ ಒಂದು ಸಮಯದಲ್ಲಿ ಸ್ವಲ್ಪ ಜಾಗರೂಕರಾಗಿದ್ದರೆ ಒಳ್ಳೆಯದು. ಈ ಒಂದು ಗ್ರಹಣದ ಸಮಯದಲ್ಲಿ ಯಾವ ಕೆಲಸಗಳನ್ನು ಮಾಡಬೇಕು, ಮಾಡಬಾರದು, ಇವುಗಳ ಬಗ್ಗೆ ಜನರು ಜಾಗರೂಕರಾಗಿದ್ದರೆ ತುಂಬ ಒಳ್ಳೆಯದು. ಸೊ ಫ್ರೆಂಡ್ಸ್, ನಾನಿಲ್ಲಿ ತಿಳಿಸಿರುವಂಥ ಗ್ರಹಣದ ಸಮಯದಲ್ಲಿ ಯಾವ ರಾಶಿ ಯಾವ ನಕ್ಷತ್ರದಲ್ಲಿ ಸಂಭವಿಸುತ್ತೆ, ಆ ರಾಶಿ ನಕ್ಷತ್ರದವರು ಮರುದಿನ ಹೋಗಿ ದೇವಸ್ಥಾನದಲ್ಲಿ ಒಂದು ಅರ್ಚನೆಯನ್ನು ಮಾಡಿಸ್ಕೊಂಬಂದರೆ ತುಂಬಾ ಒಳ್ಳೆಯದು. Thank you for watching my video. Take care. See you. Bye.